ಎಲ್ಲ ರೈತ ಬಾಂಧವರಲ್ಲಿ ಒಂದು ಕಳಕಳಿ ಏನಂದರೆ, ನಿನ್ನೆ ಆದಂಥ ಮಾರ್ಕೆಟುಗಳು ರೇಟ್ಗಳು ಇವತ್ತು ಅಪ್ಲೋಡ್ ಆಗ್ತಾ ಇರ್ತವೆ. ಎಲ್ಲರೂ ಸಹಕರಿಸಬೇಕೆಂದು ವಿನಂತಿ. ಇವತ್ತಿನ ಜೋಳದ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಜೋಳ ಬಂದು ಇವತ್ತಿನ ರೇಟ್ ನೋಡುವುದಾದರೆ, ಜೋಳ ಬಂದು ಹೈಬ್ರಿಡ್ ಜೋಳ ಶಿವಮೊಗ್ಗದಲ್ಲಿ ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ನಾಲ್ಕುನೂರು ರೂಪಾಯಿವರೆಗೆ ರೇಟು ಇದೆ ನೋಡಿ ರೈತರೇ. ಶಿವಮೊಗ್ಗದಲ್ಲಿ ಮೂರು ಸಾವಿರದ ನಾಲ್ಕುನೂರು ರೂಪಾಯಿವರೆಗೆ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಬಿಜಾಪುರ. ಬಿಜಾಪುರದಲ್ಲಿ ನೋಡ್ಬೋದು, ಜೋಳ ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ರೇಟು ಇದೆ. ಹಾಗೆ ಅಹಮದ್ನಗರದಲ್ಲಿ ಹದಿನೇಳು ನೂರು ರೂಪಾಯಿ ಹಿಡಿದು ಹತ್ತೊಂಬತ್ತು ನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಜೋಳದ ಬೆಲೆ ಇದೆ. ಹಾಗೆ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ಒಂದು ನೂರು ರೂಪಾಯಿ ಹಿಡಿದು ಮೂರು ಸಾವಿರ ರೂಪಾಯಿವರೆಗೆ ಜೋಳದ ರೇಟು ಇದೆ. ಹಾಗೆ ಛತ್ರಪತಿ ಸಂಭಾಜಿನಗರದಲ್ಲಿ ಹದಿನಾರು ನೂರು ರೂಪಾಯಿ ಹಿಡಿದು ಎರಡು ಸಾವಿರದ ಏಳುನೂರು ರೂಪಾಯಿವರೆಗೆ ರೇಟು ಜೋಳದ ರೇಟು ಇದೆ. ಹಾಗೆ ದುದಾಣಿಯಲ್ಲಿ ಎರಡು ಸಾವಿರ ಹಿಡಿದು ಎರಡು ಸಾವಿರದ ಒಂಬತ್ತು ನೂರು ರೂಪಾಯಿವರೆಗೆ ರೇಟು ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಮೊಹಲ್. ಮೊಹಲ್ದಲ್ಲಿ ಎರಡು ಸಾವಿರದ ಏಳುನೂರು ರೂಪಾಯಿದಿಂದ ಮೂರು ಸಾವಿರದ ಎರಡು ನೂರು ರೂಪಾಯಿವರೆಗೆ. ಹಾಗೆ ಗುಲ್ಬರ್ಗಾದಲ್ಲಿ ಒಂದು ಕ್ವಿಂಟಾಲ್ ಜೋಳದ ಬೆಲೆ ಎರಡು ಸಾವಿರದ ಎಂಟುನೂರು ರೂಪಾಯಿದಿಂದ ಮೂರುವರೆ ಸಾವಿರ. ಹಾಗೆ ಉತ್ತಮ ಕ್ವಾಲಿಟಿಯ ಜೋಳ ಇದ್ದರೆ ನಾಲ್ಕು ಸಾವಿರ ರೂಪಾಯಿವರೆಗೆ ರೇಟ್ ಆಗ್ತಾ ಇದೆ ನೋಡಿ ರೈತರೇ. ಇದು ಇಂದಿನ ಜೋಳದ ಮಾರುಕಟ್ಟೆ ಬೆಲೆ ಆಗಿದೆ. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.